ಈಗ ಪರೀಕ್ಷಿತ್ ರಾಜ ನೀರು ಸಿಗಲಿಲ್ಲ ಅಂತ ಸಿಟ್ಟಾಗಿ ಒಬ್ಬ ಬ್ರಾಹ್ಮಣನಿಗೆ ಅಪಚಾರ ಮಾಡಿದ. ಕೋಟಿ ದೇವತೆಗಳೇನಿದ್ದಾರೆ ಅವರಿಗೆ ಹಾವನ್ನು ಅವರ ಮೇಲೆ ಬಿಸಾಡಿ ಅಪಚಾರ ಮಾಡಿದ ಹಾಗಾಯಿತು. ಅಷ್ಟು ದೊಡ್ಡ ಪಾಪ ಪರೀಕ್ಷಿತ್ ರಾಜನಿಗೆ ಬಂತು. ಅದು ಆಮೇಲೆ ಶಾಪನೂ ಬಂತು. ಅವರ ಮಗ ನೋಡಿದ, ಶೃಂಗಿ ಅಂತ ಋಷಿಕುಮಾರ, ಅವನು ಆಟ ಆಡ್ಲಿಕ್ಕೆ ಹೋಗಿದ್ದ, ಬಂದು ನೋಡ್ತಾನೆ ಅಪ್ಪನ ಕೊರಳಲ್ಲಿ ಹಾವಿತ್ತು. ಆಟ ಆಡ್ಲಿಕ್ಕೆ ಹೋದರೂ ಕೂಡ ಶಾಪ ಕೊಡುವ ಸಾಮರ್ಥ್ಯ ಇತ್ತು, ಗಾಯತ್ರಿ ಮಂತ್ರದ ಪ್ರಭಾವ ಅದು. ಆ ಬಾಲಕ ಋಷಿಕುಮಾರ ಶಾಪ ಹಾಕಿದ. ಏಳು ದಿವಸಕ್ಕೆ ಸರಿಯಾಗಿ ಆ ಪರೀಕ್ಷಿತ್ ರಾಜನಿಗೆ ತಕ್ಷಕ ಸರ್ಪ ಕಚ್ಚಬೇಕು, ಅವನು ಮರಣ ಹೊಂದಬೇಕು ಅಂತ ಹೇಳಿ ಅವನು ಶಾಪ ಹಾಕಿದ. ಪರೀಕ್ಷಿತ್ ರಾಜನಿಗೆ ವಿಷಯನೂ ಗೊತ್ತಾಯಿತು, ನನಗೆ ಶಾಪ ಬಂದಿದೆ ಅಂತ ವಿಷಯ ಗೊತ್ತಾಯಿತು. ಅವನು ಏಳು ದಿವಸ ಆದರೂ ಆಯುಷ್ಯ ಉಳಿದಿದೆಯಲ್ಲ ತಕ್ಷಕ ಸರ್ಪ ಬರಲಿಕ್ಕೆ ಕಚ್ಚಲಿಕ್ಕೆ, ಆ ಏಳು ದಿವಸ ಸಾರ್ಥಕ ಮಾಡಿಕೊಳ್ಳೋಣ ಅಂತ ಹೇಳಿ ಶುಕಸ್ಥಳಕ್ಕೆ ಬಂದು, ಗಂಗಾ ತೀರದ ಶುಕಸ್ಥಳ, ಅಲ್ಲಿ ಬಂದು ಪ್ರಾಯೋಪವೇಶ ಕೂತಿದ್ದಾನೆ. ಏಳು ದಿವಸ ಗಂಗಾ ತೀರದಲ್ಲಿದ್ದರೆ ನನ್ನ ಪಾಪ ಎಲ್ಲ ಪರಿಹಾರ ಆಗ್ತದೆ ಅಂತ ಅಲ್ಲಿ ಬಂದು ಕೂತ. ಯಾಕೆ ಗಂಗಾ ನದಿ ಅಂತಂದರೆ ಯಾವೈಲಸ ಶ್ರೀ ತುಳಸಿ ವಿಮಿಶ್ರ ಕೃಷ್ಣಾಂಘ್ರಿ ರೇಣ್ವಭ್ಯಧಿಕ ನೇತ್ರೀ ಪುನಾತಿ ಲೋಕಾನ್ ಉಭಯತ್ರ ಶೇಷಾನ್ ಕಸ್ತಾನ್ನ ಸೇವೇತ ಮರಿಷ್ಯಮಾಣ. ಗಂಗಾ ನದಿ ಅಂತ ಹೇಳಿದರೆ ತ್ರಿವಿಕ್ರಮ ದೇವರ ಪಾದ ತೊಳೆದ ನೀರದು, ಭಗವಂತನ ಪಾದೋದಕ, ಅದೇ ಗಂಗಾ ನದಿಯಾಗಿ ಹರಿಯೋದು. ಅದರಿಂದ ಅಂಥ ಪಾದೋದಕ, ಭಗವಂತನ ಪಾದೋದಕ ಅದರ ಬಳಿ ಇದ್ದರೆ ನನ್ನ ಪಾಪ ಪರಿಹಾರ ಆಗ್ತದೆ. ಶಾಪ ಇರಲಿ, ಏಳು ದಿವಸಕ್ಕೆ ಮರಣ ಬರಲಿ, ಮರಣೋತ್ತರದಲ್ಲಿ ಒಳ್ಳೆ ಲೋಕಕ್ಕೆ ಸೇರಬೇಕು. ಯಾವುದೋ ನರಕಕ್ಕೆ ಹೋಗಿ ಬಿದ್ದೆ ಅಂತ ಆಗಬಾರ್ದು. ಮೂವತ್ತ್ಮೂರು ಕೋಟಿ ದೇವತೆಗಳಿಗೆ ಅಪಚಾರ ಆಗಿದೆ, ಆ ಪಾಪದಿಂದ ನಾನು ನರಕಕ್ಕೆ ಬಿದ್ದರೆ ಶಾಪ ಇರಲಿ, ಮರಣ ಬರಲಿ, ಆದರೆ ಮರಣೋತ್ತರದಲ್ಲಿ ಒಳ್ಳೆ ಲೋಕ ಸೇರಬೇಕು ಅಂತ ಹೇಳಿ ಗಂಗಾ ತೀರಕ್ಕೆ ಬಂದು ಕೂತ. ಆದರೆ ಶುಕಾಚಾರ್ಯರು ಯೋಚನೆ ಮಾಡಿದರು, ಗಂಗಾ ತೀರದಲ್ಲಿ ಕೂತರೆ ಗಂಗಾ ನದಿ ಪಾಪವನ್ನು ಪರಿಹಾರ ಮಾಡ್ತದೆ, ಇಲ್ಲ ಅಂತಲ್ಲ. ಹರತಿ ಮಹಚ್ಚ ಮಲಂ ನ ಚಿತ್ರಮೇ ತತ್, ಬೇಕಾದಷ್ಟು ಪಾಪ ಪರಿಹಾರ ಮಾಡ್ತದೆ, ಆದರೆ ಮೋಕ್ಷ ಕೊಡುವ ಸಾಮರ್ಥ್ಯ ಗಂಗಾ ನದಿಗಿಲ್ಲ. ಮೋಕ್ಷ ಕೊಡಬೇಕಾದ್ರೆ ಜ್ಞಾನಗಂಗೆನೇ ಬೇಕು. ಈ ಬಾಹ್ಯಗಂಗೆ ಏನಿದೆ ತ್ರಿವಿಕ್ರಮದೇವರ ಪಾದೋದಕ, ಅದು ಗಂಗೆ ಮಿಂದರೆ ಮಲವು ಹಿಂಗಿತಲ್ಲದೆ ಅಂತ ದೇಹದ ಮಲ ಹೋಗ್ತದೆ, ಅಂತಃಕರಣದ ಪಾಪ ಹೋಗ್ತದೆ, ಅದೆಲ್ಲ ಸರಿ, ಮೋಕ್ಷ ಪ್ರಾಪ್ತಿ ಆಗೋದಿಲ್ಲ. ಮೋಕ್ಷ ಆಗಬೇಕಾದ್ರೆ ತಮೇವಂ ವಿದ್ವಾನ್ ಅಮೃತ ಇಹ ಭವತಿ ನಾಣ್ಯಃ ಪಂಥ ವಿದ್ಯತೆ ಅಯನಾಯ. ಭಗವಂತನ ತತ್ವಜ್ಞಾನ ಬೇಕೇ ಬೇಕು, ಜ್ಞಾನಗಂಗೆಯಲ್ಲೇ ಮುಳುಗಬೇಕು.
ಇವನು ಗಂಗಾ ತೀರಕ್ಕೆ ಬಂದು ಕೂತಿದ್ದಾನೆ. ಜ್ಞಾನಗಂಗೆ ಇವನ ತಲೆಯಲ್ಲಿ ಹರಿಬೇಕು. ಅದಕ್ಕೋಸ್ಕರ ವ್ಯಾ ವ್ಯಾಸರಿಂದ ಪ್ರೇರಿತರಾಗಿ ಶುಕಾಚಾರ್ಯರೇ ಅಲ್ಲಿಗೆ ಬರ್ತಾರೆ. ಬಂದು ಪರೀಕ್ಷಿತ್ ಮಹಾರಾಜನಿಗೆ ಏಳು ದಿವಸ ಭಾಗವತ ಹೇಳಿದರು. ಸವೈ ಮಹಾಭಾಗವತ ಪರೀಕ್ಷಿತ್ ಏನಾಪವರ್ಗಾಖ್ಯಮದಭ್ರಬುದ್ಧಿ ಜ್ಞಾನೇನ ವೈಯಾಸಕಿ ಶಬ್ದಿತೇನ ಭೇಜೆ ಖಗೇಂದ್ರಧ್ವಜಪಾದಮೂಲಂ. ವ್ಯಾಸಪುತ್ರರಾದ ಶುಕಾಚಾರ್ಯರ ಬಾಯಿಂದ ಭಾಗವತ ಕೇಳಿ ಆ ಜ್ಞಾನಗಂಗೆಯಲ್ಲಿ ಮಿಂದು ಪುನೀತನಾಗಿ ಆ ಪರೀಕ್ಷಿತ್ ಮಹಾರಾಜ ನರಕಕ್ಕೆ ಹೋಗಲಿಲ್ಲ. ಭಾಗವತದ ಪ್ರಭಾವದಿಂದ ಭೇಜೆ ಖಗೇಂದ್ರ ಧ್ವಜ ಪಾದಮೂಲಂ, ಗರುಡಾರೂಢನ ಲಕ್ಷ್ಮೀನಾರಾಯಣನ ಪಾದಮೂಲಕ್ಕೆ ಹೋಗಿ ಸೇರಿದಂತೆ. ಅಂಥ ಪಾಪ ಪರಿಹಾರ ಮಾಡಿದ ಮಾಡುವ ಶಕ್ತಿ ಭಾಗವತಕ್ಕಿದೆ. ಮೂವತ್ತ್ಮೂರು ಕೋಟಿ ದೇವತೆಗಳಿಗೆ ಅಪಚಾರ ಆಗಿತ್ತು, ಒಬ್ಬರಿಗೆಲ್ಲ ಇಬ್ಬರಿಗೆಲ್ಲ. ಅಷ್ಟು ಪಾಪವನ್ನು ಪರಿಹಾರ ಮಾಡಿದ್ದು ಭಾಗವತ. ಇದು ಕಲಿಯುಗ ಪ್ರಾರಂಭ ಆಗಿ ಮೂವತ್ತು ವರ್ಷಕ್ಕೆ ನಡೆದದ್ದು.